ಹ್ಞೂ ತೆಗಿಯೋಣ, ಏನೈತಿ ಇದ್ರಾಗ ನೋಡೋಣ. ಯಾರು ಕಳ್ಸ್ಯಾರ ಇದನ್ನು? ಸೊ ಯಾನೇನು ಬರ್ತ್ಡೇ ಸಂಬಂಧ ಅವ್ರ ಕಾಕ ಆ್ಯಂಡ್ ಆಂಟಿ ಜರ್ಮನಿಯಿಂದ ವಿತ್ ಲಕ್ಷ ಬೇಬಿ ಯಾನಾಗಂತೇಳಿ ಗಿಫ್ಟ್ ಕಳ್ಸ್ಯಾರ. ನೋಡೋಣಂತ ಇದ್ರೊಳಗೆ ಏನೇನು ಐತಿ ಅಂಥೇಳಿ. ನೇ ಹೇ ಹಗರ್ ಹಗರ್ ಹಗ್. ವಾವ್, ಮಸ್ತ್ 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 ಐತಿ. ಏನು ಮಾಡೋದಿದು? ಬೀಚ್ ಒಳಗೆ ಆಟ ಆಡೋದು. ಇದು ಯಾಕೆ ಕಳ್ಸ್ಯಾರ ಈಗ ಬೀಚ್ ಸೈಡ್ ಆಟ ಆಡೋದು ಈಗ ಯಾಕೆ ಕಳ್ಸ್ಯಾರ ಅನ್ನೋದು ಹೇಳ್ತೀನಂತ. ನಾವು ಬೀಚ್ ಹೊಂಟೇವಿ, ಯಾವ ಬೀಚ್ ಹೊಂಟೇವಿ ಏನ ನೆಕ್ಸ್ಟ್ ಹೇಳ್ತೀನಂತ. ಸದ್ಯಕ್ಕೆ ಇದು ಮಾತ್ರ ಮಸ್ತ್ ಐತಿ, ಇದು ಆ್ಯಕ್ಚುಲಿ ಯೂಸ್ ಆಗ್ತೈತಿ. ನಾನು ಅಲ್ಲೇ ಹೋಗಿ ತೊಗೋಬೇಕಂತ ಮಾಡಿದ್ನಿ ಇದನ್ನು, ಬಟ್ ಆಲ್ರೆಡಿ ಇವ್ರ ಕಾಕ ಆ್ಯಂಡ್ ಆಂಟಿ ವಿತ್ ಲಕ್ಷ ಬೇಬಿ ಯಾನಾಗಂತ ಇದನ್ನು ಕಳ್ಸ್ಯಾರ. ಸೊ ಮಸ್ತ್ ಐತಿ, thank you so much. ಏನದ ತೋರ್ಸು ಬಾ ಪಟ್ನ ಬಾ. ಒನ್ ಹಾಕೋ ಚಸ್ಮಾ. Wow, very good.
ನಿಲ್ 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 ನಿಲ್, ಕೈ ಬಿಡ, ಕೈ ಬಿಡ, ಕೈ ಬಿಡ.
ತೋರ್ಸು, ಇಲ್ಲ ನೋಡಿಲ್ಲ.
ಇಲ್ಲ.
ಹಾಂ
ಐತಾ? ಇಲ್ಲಿ ಇಲ್ಲೇ.
ಮಸ್ತ್ ಮಸ್ತ್. ಜುಟ್ಟಿ ಇರ್ಲ ಜುಟ್ಟಿ.
ಅಯ್ಯೋ ದೇವ್ರ.
ನಮಸ್ಕಾರ ರೀ ಎಲ್ಲರೂ, ಹೆಂಗಿದ್ದೀರಿ? ನಾನು ಮಸ್ತ್ ಸೂಪರ್ ಡೂಪರ್ ಅದೇನೆ. Welcome to my YouTube channel. Summer trip ಹೊಂಟೇವಿ, ಎಲ್ಲಿ ಹೊಂಟೇವಿ, ಟ್ರಿಪ್ ಹೆಂಗಿರುತ್ತೆ ಎಲ್ಲನೂ ಹೇಳ್ತೀನಂತ. ಅದಕ್ಕಿಂತ ಮೊದಲು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನಗೆ ಬ್ಯಾಗ್ ಪ್ಯಾಕ್ ಮಾಡೋ ಚಿಂತೆ ಹತ್ತಿದ್ರೆ ಈಕಿಗೆ ಬ್ಯಾಗ್ ಒಳಗೊಂದು ಆಟ ಆಡೋ ಚಿಂತೆ ಹತ್ತೈತಿ. ಸೊ ಹಿಂಗಾದ್ರೆ ನಾ ಹೆಂಗೆ ಪ್ಯಾಕ್ ಮಾಡ್ಕೊಳ್ಳಿ? ಟ್ರಿಪ್ಪಿಗೆ ಹೊಂಟಿದ್ದು ಎರಡು ದಿವಸ ಅಷ್ಟೆ, ಬಟ್ ಇಷ್ಟಕೊಂಡ ಎಲ್ಲ ಬಟ್ಟೆ ಪ್ಯಾಕ್ ಮಾಡಬೇಕು. ಇದ್ರೊಳಗೆ ನಂದು, ಯಾನಂದು ಮತ್ತು ಅವ್ರ ಅಪ್ಪಾಜಿದು ಎಲ್ಲಾರ್ದು ಶೇರಿನ ಪ್ಯಾಕ್ ಮಾಡಬೇಕು. ಈಕಿ ಮಾತ್ರ ಪ್ಯಾಕ್ ಮಾಡೋಕೆ ಬಿಡವಾಳಾಗ್ಯಾಳ. ಹಂಗಟ್ ಹಿಂಗಟ್ ಗುದ್ದಾಡಿ ಪ್ಯಾಕ್ ಮಾಡಿಟ್ಟೆ. ಇಷ್ಟೆಲ್ಲ ಲಗೇಜ್ ಅದು ನಮ್ಮ ನೆಕ್ಸ್ಟ್ ಮಾರ್ನಿಂಗ್ ರೆಡಿ ಆದ್ವಿ ನಾವು ಹೋಗಾಕ. ಇಷ್ಟಕೊಂಡ ಲಗೇಜ್ ಯಾಕಂದ್ರೆ ಇದ್ರೊಳಗೆ ಬಟ್ಟೆ ಆತು, ಆಮೇಲೆ ತಿಂಡು ತಿನಿಸುಗಳು, ಆಮೇಲೆ ವಾಟರ್ ಬಾಟಲ್ಸು, ಎಕ್ಸ್ಟ್ರಾ ಸ್ಲೀಪರ್ಸು ಎಲ್ಲ ಸೇರಿ ಪ್ಯಾಕ್ ಮಾಡೀವಿ. ಹೆಂಗಿದ್ರು ಕಾರ್ ತೊಗೊಂಡ ಹೊಂಟೇವಿ, ಹಿಂಗಾಗಿ ಎಕ್ಸ್ಟ್ರಾ ಆದರೂ ನಡೀತೈತಿ ಅಂಥೇಳಿ ರೆಡಿ ಆಗೇವಿ. ಅರ್ಲಿ ಮಾರ್ನಿಂಗ್ ಹೋಗ್ಬೇಕಂಥೇಳಿ ರೆಡಿ ಆಗೇವಿ. ಎಷ್ಟು ಜಲ್ದಿ ರೆಡಿ ಆಗ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಎಲ್ಲರೂ ರೆಡಿ ಆಗೋದು ಒಂಚೂರು ಲೇಟ್ ಆಯ್ತು, ಬಟ್ ಫೈನಲಿ ರೆಡಿಯಾಗಿ ಇವಾಗ ಹೊಂಟೇವಿ. ಮಾರ್ನಿಂಗ್ ಸೆವೆನ್ ತರ್ಟಿ ಆಗಿತ್ತು ಬಿಟ್ಟಾಗ ಬಿಸಿಲು ಹಂಗೆ ಏರಾಕತ್ತು. ಸೊ ನಾವಿವಾಗ ಟ್ರಿಪ್ಪಿಗೆ ಎಲ್ಲಿ ಹೊಂಟೇವಿ ಅಂದರೆ ಕ್ಯಾಪ್ಷನ್ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಎಸ್, ನಾವು ಹೊಂಟಿರೋದು ಗೋ ಗೋ ಗೋವಾಕ್ಕೆ. ಗೋವಾಕ್ಕೆ ಪ್ಲ್ಯಾನ್ ಮಾಡಿದ್ದು ಎರಡು ಕೆಲಸದ ಸಂಬಂಧ, ಒಂದು ಟ್ರಿಪ್ಪು, ಇನ್ನೊಂದು ಅದ ಮೇನ್ ಇಂಪಾರ್ಟೆಂಟ್ ಐತಿ. ಅದ್ರ ಸಂಬಂಧನ ಈ ಟ್ರಿಪ್ ಪ್ಲ್ಯಾನ್ ಮಾಡಿದ್ದು. ಅದನ್ನು ನೆಕ್ಸ್ಟ್ ಏ ಹೇಳ್ತೀನಂತ ಏನು ಅನ್ನೋದು. ಸದ್ಯಕ್ಕೆ ನಾವು ಗೋಕಾಕ್ ಟು ಗೋವಾಕ್ಕೆ ಹೋಗ್ಬೇಕಂದ್ರೆ ಬೆಳಗಾವಿ ಮೇಲೇ ಹೋಗಬೇಕು. ಸೊ ಬೆಳಗಾವಿ ಮುಟ್ಟುದ್ರಾಗ ನಮಗೆ ಹಸಿವು ಆಗಿತ್ತು, ಟಿಫನ್ ಟೈಮೂ ಆಗಿತ್ತು. ಯೂಶ್ವಲಿ ನಾ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಟಿಫನ್ ಮಾಡಿ ಹೋಗಂಗಿಲ್ಲ, ಬಟ್ ಗೋವಾ ರೀಚ್ ಆಗ್ಬಾರ್ದನ ಲೇಟ್ ಭಾಳ ಆಗ್ತೈತೆ ಅಂಥೇಳಿ ಬೆಳಗಾವಿ ಒಳಗೆ ನಿಲ್ಲಿಸಿ ಒಂದು ಸ್ವಲ್ಪ ಟಿಫನ್ ಮಾಡಿ ಹೋದ್ರಾತಂಥೇಳಿ ನಿಲ್ಲಿಸಿದ್ವಿ.
ಬೆಳಗಾವಿ ಒಳಗೆ ಪುರೋಹಿತ್ ಅನ್ನೋ ಹೋಟೆಲ್ಗೆ ಹೋಗಿ ಅಲ್ಲೇ ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಹಂಗೆ ಅಲ್ಲೇ ಪಾರ್ಕಿಂಗ್ ಫೆಸಿಲಿಟಿನೂ ಇತ್ತು, ಆನ್ the ವೇನ ಇತ್ತು ನಮ್ಗೆ ಆ ಹೋಟೆಲ್. ಅದ್ರ ಸಂಬಂಧ ಅಲ್ಲೇ ನಿಲ್ಲಿಸಿ ಟಿಫನ್ ಮಾಡ್ಕೊಳಕ್ಕಂತ ಹೋದ್ವಿ. ಬಟ್ ಟಿಫನ್ ಅಷ್ಟೇನೆ ನಮಗೆ ಲೈಕ್ ಆಗಲಿಲ್ಲ, ಓಕೆ ಓಕೆ ಅನ್ನೋ ಥರ ಇತ್ತು. ಸ್ವಲ್ಪ ಸರ್ವಿಸ್ಸೂ ಇತ್ತು ಇಲ್ಲೇ. ಸೊ ಲೈಟಾಗಿ ನಾನು ಇಡ್ಲಿ ತಿಂದೆ, ಯಾನ ದೋಸೆ ತಿಂದ್ಲು ಸ್ವಲ್ಪ. ಯೂಶ್ವಲಿ ನಾನು ಟ್ರಾವೆಲಿಂಗ್ ಮಾಡಬೇಕಾದ್ರೆ ಏನೂ ತಿಂದು ಹೋಗಂಗಿಲ್ಲ, ಯಾಕಂದ್ರೆ ನಂಗೆ ಲಾಂಗ್ ಜರ್ನಿ ಆಗೋದಿಲ್ಲ. ಅದಕ್ಕೆ ಮೊದಲು ಟ್ಯಾಬ್ಲೆಟ್ ತೊಗೊಂಡು ಎಲ್ಲ ರೆಡಿ ಒಳಗೆ ಇದ್ದು ಬಿಡ್ತೀನಿ ನಾನು. ಇಲ್ಲೇ ಟಿಫನ್ ಮುಗಿಸ್ಕೊಂಡ್ವಿ. ಅದ್ರ ಜೊತೆಗೆ ಈ ಪುರೋಹಿತ್ ಒಳಗೆ ಸ್ವೀಟ್ಸ್ ಮತ್ತು ಸ್ನ್ಯಾಕ್ಸ್ ಎಲ್ಲನೂ ಸಿಗ್ತಾವೆ. ಡ್ರೈ ಫ್ರೂಟ್ಸ್ ಆಯ್ತು ಎಲ್ಲನೂ ಇಲ್ಲಿ ಸಿಗ್ತಾವೆ. ಸೊ ಅಲ್ಲೇ ಒಂದಿಷ್ಟು ಸ್ನ್ಯಾಕ್ಸ್ ತಿನ್ನಕ್ಕೆ ಒಂದಿಷ್ಟು ಐಟಮ್ಸ್ ಟ್ರಾವೆಲಿಂಗ್ನಾಗ ಆಯ್ತು, ಅಲ್ಲಿ ಹೋಗಿಂದ ಆಯ್ತು ತಿನ್ನಕ್ಕೆ ಒಂದಿಷ್ಟು ಐಟಮ್ಸನ್ನು ತೊಗೊಂಡು ನಾವು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲ ಆದಮೇಲೆ ನಮ್ಮ ಹಸ್ಬೆಂಡ್ ಹೆಂಗಂದ್ರೆ ಎಲ್ಲೇ ಲಾಂಗ್ ಜರ್ನಿ ಮಾಡಾಕತ್ತಿದ್ವಿ ಅಂದ್ರೆ ಮೊದ್ಲನ ಗಾಡಿಗೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸ್ ಎಲ್ಲನೂ ಮೊದ್ಲು ರೆಡಿ ಮಾಡಿ ಇಟ್ಟುಬಿಟ್ಟಿರ್ತಾರೆ. ಅದ್ರದ್ದು ಕಾರ್ ಸರ್ವೀಸಿಂಗ್ ಆಯ್ತು ಮೊದ್ಲನ ಮಾಡಿಸಿರ್ತಾರೆ. ಏನೇ ಇರಲಿ, ಅದು ಇನ್ಸೂರೆನ್ಸ್ ಇರಲಿಲ್ಲ ಅಂದರೆ ಇನ್ಸೂರೆನ್ಸ್ ಮಾಡಿಸ್ತಾರೆ. ಸೊ ಹಂಗೆ ಪಿ ಯು ಸಿ ಇರಲಿಲ್ಲ ಕಾರಿಂದು, ಸೊ ಪಿ ಯು ಸಿನೂ ಮಾಡಿ ಮಾಡಿಸಿದ್ರು ಅಲ್ಲೇ ಆನ್ the ವೇನ. ಯಾಕಂದ್ರೆ ನಾವು ಹೋಗಿ ಹೊಂಟಿರೋದು ಔಟ್ ಆಫ್ ಸ್ಟೇಟಿಗೆ. ಸೊ ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟ್ ಇರಲಿ ಅಂಥೇಳಿ ಎಲ್ಲನೂ ರೆಡಿ ಆಗಿ ಇಟ್ಬಿಡ್ತಾರೆ. ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟ್ ಇದ್ದಷ್ಟು ನಮ್ಗೆ ಚಲೋ. ಫ್ಯಾಮಿಲಿ ಬೇರೆ ಹೊಂಟೇವಿ, ಸೊ ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿ ಇಟ್ಕೊಳ್ಳೋದು ಬಹಳ ಒಳ್ಳೆಯದು. ಸೊ ನಾವು ಹೊಂಟಿದ್ದು ನಾರ್ತ್ ಗೋವಾಕ್ಕೆ ಚೋರ್ಲಾ ಘಾಟ್ ಮೇಲೆನೇ ಹೊಂಟಿದ್ದು. ಕಂಟಿನ್ಯೂಸ್ ಜರ್ನಿ ಬ್ಯಾಸ್ರ ಬರಾಕತ್ತಿತ್ತು. ಲಾಂಗ್ ಜರ್ನಿ ಐತಿ. ಗೋಕಾಕಿಂದ ಗೋವಾಕ್ಕೆ ಒಂದು six to seven hours journey ಆಗ್ತೈತಿ. ಇದ್ರೊಳಗೆ ಈ ಗೋವಾ ರೋಡ್ ಒಂದು ಭಾಳ ಅಂದ್ರೆ ಭಾಳ ಸಣ್ಣದಿರ್ತವೆ, ಯಾಕೋ ಏನೋ ಇಲ್ಲಿ ಭಾಳ ಸಣ್ಣದಿರ್ತಾವೆ ರೋಡ್. ರೋಡ್ ಮಾತ್ರ ಮಸ್ತ್ ಆಗೈತಿ ಈಗ, ಬಟ್ ಸಣ್ಣ ರೋಡ್ ಇರ್ತಾವೆ, ಜರ್ನಿ ಬ್ಯಾಸ್ರ ಬರ್ತೈತಿ. ಅದಕ್ಕೆ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತೇಳಿ ನಡುವ ಚೋರ್ಲಾ ಘಾಟಿಗೆ ಸ್ವಲ್ಪ ನಿಲ್ಲಿಸಿದ್ವಿ. ಸ್ವಲ್ಪ ವ್ಯೂ ಪಾಯಿಂಟ್ ಎಲ್ಲ ಇತ್ತು ಅಲ್ಲೇ, ಪಾ ಕಾರ್ ಪಾರ್ಕ್ ಮಾಡೋಕೆ ಸ್ಪೇಸು ಇತ್ತು. ಸೊ ಅಲ್ಲೇ ನಿಲ್ಲಿಸಿ ಸ್ವಲ್ಪ ವ್ಯೂ ಪಾಯಿಂಟ್ ಎಲ್ಲ ನೋಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡು ಸ್ವಲ್ಪ ನಮಗೂ ಕಾರಿಂದ ಕೆಳಗೆ ಇಳಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತೈತಿ. ಕಂಟಿನ್ಯೂಸ್ ಆಗಿ ಕೂತ್ಕೊಳ್ಳೋಕೆ ಬ್ಯಾಸ್ರ ಬರ್ತೈತಿ. ಸೊ ಸ್ವಲ್ಪ ರಿಲ್ಯಾಕ್ಸ್ ಆದ್ವಿ ಇಲ್ಲೇ ಇಳಿದು. ಗೋವಾ ಆ್ಯಕ್ಚುಲಿ ಫುಲ್ಲು ಬಿಸಿಲು ಇರ್ತೈತಿ. ಇಷ್ಟು ಬಿಸಿಲಿನೊಳಗೂ ಗಿಡ ಮಾತ್ರ ಮಸ್ತ್ ಗ್ರೀನ್ ಗ್ರೀನ್ ಇರ್ತಾವೆ, ಮಸ್ತ್ ಗ್ರೀನ್ ಇರ್ತೈತಿ ಪ್ಲೇಸ್. ಬಟ್ ಈ ಘಾಟ್ ಒಳಗೆ ಜರ್ನಿ ಏನು ಮಾಡೋದೈತಲ್ಲ ಸ್ವಲ್ಪ ರಿಸ್ಕಿ ಐತಿ. ಯಾಕಂದ್ರೆ ರೋಡ್ ಮಾತ್ರ ಸಣ್ಣದಿರ್ತಾವೆ, ಗಾಡಿ ಮಾತ್ರ ಭಾಳಷ್ಟು ಅಡ್ಡಾಡ್ತಿರ್ತಾವೆ ಇಲ್ಲಿ. ಇದು ಹೈವೇ ಆ್ಯಕ್ಚುಲಿ, ಬಟ್ ರೋಡ್ ಮಾತ್ರ ಭಾಳ ಸಣ್ಣದು. ಎಷ್ಟು ಗಾಡಿ ಇರ್ತಾವೆ, ಎಷ್ಟು ಟ್ರಾಫಿಕ್ ಆಗ್ತೈತಿ ಅಂತಂದ್ರೆ ಈ ರೋಡ್ ಒಳಗೆ ಇಷ್ಟ ಇಷ್ಟು ರೋಡ್ ಇರ್ತೈತಿ. ಅದ್ರೊಳಗೆ ಹಿಂಗೆ ಹೋಗೋ ಗಾಡಿ ಹಿಂಗೆ ಹೋಗೋ ಗಾಡಿ ಎಲ್ಲನೂ ಬರ್ತಿರ್ತವೆ ಹೋಗ್ತಿರ್ತವೆ. ಬಟ್ ಸ್ವಲ್ಪ ಇಲ್ಲೇ ಭಾಳ ಕೇರ್ಫುಲ್ಲಾಗಿ ಡ್ರೈವ್ ಮಾಡ್ಬೇಕಾಗ್ತೈತಿ. ಈ ಚೊರ್ಲಾ ಘಾಟ್ ಸ್ಟಾಪ್ ಬಿಟ್ರೆ after forty to fifty kilometers ನಮ್ಗೆ ಎಲ್ಲೂ ಪಾರ್ಕ್ ಮಾಡೋಕೆ ಆಪ್ಷನ್ನೇ ಇಲ್ಲ. ಯಾಕಂದ್ರೆ ಬರೀ ಕರ್ವಿಂಗ್ಸು, ರೋಡ್ ಸಣ್ಣದು. ಸೊ ಈ ರೀತಿನೇ ಆಗ್ತೈತಿ. ಸ್ಟಾಪ್ ಮಾಡೋಕೆ ಎಲ್ಲೂ ಆಪ್ಷನ್ ಸಿಗಂಗಿಲ್ಲ ನಮ್ಗೆ, ಕಂಟಿನ್ಯೂಸ್ ಆಗಿ ಜರ್ನಿ ಮಾಡ್ಬೇಕಾಗ್ತೈತಿ. ಹಂಗಟ್ ಹಿಂಗಟ್ ಮಾಡಿ ಫೈನಲಿ ನಾವು ನಾವು ಸ್ಟೇ ಮಾಡುವಂತಹ ಪ್ರಾಪರ್ಟಿಗೆ ರೀಚ್ ಆದ್ವಿ. ಸೊ ನೋಡೋಣಂತ ನೆಕ್ಸ್ಟ್ ಏನೇನು ಆಗ್ತೈತಿ ಅಂತ ಹೇಳಿ.
ಫೈನಲಿ ಗೋವಾಕ್ಕೆ ಬಂದೀವಿ. ಗೋವಾ ಒಳಗೆ ಶಿವೋಲಿಯಮ್ಗೆ ಬಂದೀವಿ. First time experience Airbnb ಮಾಡತ್ತೀವಿ. First time actually Airbnb book ಮಾಡಿದ್ದು. ಇದೇ ಸಲ ಫಸ್ಟ್ ಟೈಮ್. ನಾವು ಎಷ್ಟು ದಿವಸ ಆದರೂ ಏರ್ ಬಿ ಎನ್ ಬಿ ಗೋವಾ ಒಳಗೆ ಬುಕ್ ಮಾಡಿರಲಿಲ್ಲ, ಬರೀ ರೆಸಾರ್ಟ್ ಹಿಂಗದು ಬುಕ್ ಮಾಡ್ತಿರ್ತಿದ್ವಿ. ಫಸ್ಟ್ ಟೈಮ್ ಚಲೋ ಐತಿ ಏರ್ ಬಿ ಎನ್ ಬಿ room ಆದ್ರೂ. ತೋರಿಸ್ತೀನಂತ ನಿಮಗೆ ಆಮೇಲೆ. ಮಾರ್ನಿಂಗ್ ಸೆವೆನ್ ತರ್ಟಿಗೆನ ಬಿಟ್ಟಿವಿ. ಈಗ ಟೈಮು ಟೂ ಟೆನ್ ಆಗೈತಿ, ಮಧ್ಯಾಹ್ನ ಆಗೈತಿ. ಹೆವಿ ಅಂದ್ರೆ ಹೆವಿ ಬಿಸಿಲು ಐತಿ. ಮುಖ ಹೆಂಗಾಗ್ಬಿಟ್ಟೈತಿ, ಫುಲ್ಲ ಬಿಸಿಲಾಗಿ ಬಂದು. ಆ್ಯಕ್ಚುಲಿ ನಮ್ಮದು ಚೆಕ್ ಇನ್ ಟೈಮು ಟೂ ಓ ಕ್ಲಾಕ್ನ ಇತ್ತು. ಸೊ ಕರೆಕ್ಟ್ ಟೈಮಿಗೆ ಬಂದು ರೀಚ್ ಆದ್ವಿ, ಚೆಕ್ ಇನ್ ಆದ್ವಿ, ಏನೂ ಪ್ರಾಬ್ಲಮ್ ಆಗಲಿಲ್ಲ. ಆರಾಮ್ಸೆ ಬಂದು ರೂಮ್ ಒಳಗೆ ಬಂದ್ವಿ. ಸೊ ಅದಾದಮೇಲೆ ಎಲ್ಲ ಫ್ರೆಶ್ ಆದ್ವಿ. ಹಸಿವು ಭಾಳ ಆಗೈತಿ. ಈಗ ಮತ್ತೆ ರೆಡಿಯಾಗಿ ಹೊರಗೆ ಹೋಗಿ ಊಟ ಮಾಡುವಷ್ಟು ಪೇಷನ್ಸು ನಮಗೆ ಇರಲಿಲ್ಲ. ಸೊ ಬಂದೆಲ್ಲ ಫ್ರೆಶ್ ಆಗಿ ಹಂಗೆ ಒಂದು ಸ್ವಲ್ಪ ಟಿ ವಿ ಎಲ್ಲ ಹಚ್ಚಿ ತಂದಿದ್ವಲ್ಲ ಸ್ನ್ಯಾಕ್ಸು ಅದು ಇದು ತಿನ್ನತ್ತಿದ್ವಿ. ಹಂಗೆ ಊಟಕ್ಕೂ ಏನಾರ ಮಾಡಬೇಕಲ್ಲ, ಕಿಚನ್ ಸೆಟಪ್ ಐತಿ, ಬಟ್ ಮಾಡ್ಕೊಳ್ಳುವಷ್ಟು ಪೇಷನ್ಸು ಇರಲಿಲ್ಲ, ಏನೂ ಸಾಮಾನು ಏನೂ ಇರಲಿಲ್ಲ. ಅದಕ್ಕೆ ಏನು ಮಾಡಿದ್ವಿ, ಝೊಮ್ಯಾಟೊಯಿಂದನೇ ಆರ್ಡ್ರ್ ಮಾಡಿದ್ವಿ. ಹಂಗೈತೆ ರೈಸು?
ಚಲೋ ಐತಿ, ಮಸ್ತ್ ಐತಿ, ಸೂಪರ್.
ಹಂಗೆ ಭಾಳ ಖಾರ ಇಲ್ಲ, ಭಾಳ ಮಸಾಲೆ ಇಲ್ಲ, ಚಲೋ ಐತಲ್ಲ.
ಹ್ಞೂ,
ಇಲ್ಲಿ ಏರ್ ಬಿ ಎನ್ ಬಿದಾಗ ನಮಗೆ ಊಟದ್ದು ಅಷ್ಟು ಫೆಸಿಲಿಟಿ ಸಿಗೋದಿಲ್ಲ. ಝೊಮ್ಯಾಟೊಯಿಂದನೇ ಆರ್ಡ್ರ್ ಮಾಡ್ಬೇಕು. ಇದು ಝೊಮ್ಯಾಟೊಯಿಂದ ಆರ್ಡ್ರ್ ಮಾಡೀವಿ. ಯಾವುದಿದ್ದು ಪೆಟ್ ಪೂಜಾ ರೆಸ್ ಪೆಟ್ ಪೂಜಾ ಪೆಟ್ ಪೂಜಾ ಕಿಚನ್ ಅಂಥೇಳಿ ವೆಜ್ ಬಿರಿಯಾನಿ ಆರ್ಡ್ರ್ ಮಾಡೀವಿ.
ಕಿಚನ್.
ಚಲೋ ಐತೆ, ಮಸ್ತ್ ಐತಿ.
ಆರ್ಡ್ರ್.
ಅಡ್ಗೆ ಮಾಡ್ಕೊಳಕ್ಕೆ ಆಪ್ಷನ್ ಐತಿ ಖರೆ, ಎಲ್ಲ ಸಾಮಾನು ತರಬೇಕಲ್ಲ ಮತ್ತೆ. ನೀ ಬ್ಯಾಡ ಬಾ, ನೀ ಬ್ಯಾಡ ಬಾ, ಹಂಗೆ ಬೇಡ ಹೋಗ ಹಂಗ. ಊಟ ಎಲ್ಲ ಮುಗಿಸಿದ್ವಿ. ಊಟ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇತ್ತು. ಹಂಗೆ ಸ್ವಲ್ಪ ಹಂಗೆ ಹೊರಗೆ ವಾಕ್ ಮಾಡ್ಬೇಕಂತೇಳಿ ಹೊರಗೆ ಬಂದ್ವಿ. ಯಾನ ಸ್ವಿಮ್ಮಿಂಗ್ ಪೂಲ್ ನೋಡಿದ್ಲು ನೋಡಿದ್ಲು ಫುಲ್ ಜಿಗ್ದಾಡಕತ್ಬಿಟ್ಲು. ನೀರಾಗ ಇಳಿತೀನಿ ಅಂಥೇಳಿ ಫುಲ್ ಹಠ ಮಾಡಕತ್ಲು, ನೀರಾಗ ಇಳಿತೀನಿ ಇಳಿತೀನಿ ಅಂಥೇಳಿ. ನಾವು ಸಂಜೆ ಇಳಿಯುವಂತೆ ಅಂದ್ರೂ ಕೇಳಿಲ್ಲ ಆಕಿ. ಇವಾಗ ನೀರಾಗ ಇಳಿಬೇಕಂತೇಳಿ ಫುಲ್ ಹಠ ಮಾಡಕತ್ಲು. ಆಕಿ ನೀರಂದ್ರೆ ಅಷ್ಟು ಪ್ರೀತಿ, ಅದಕ್ಕೆ ಇರಲಿ ಬಿಡು ಅಂತೇಳಿ ಅವ್ರ ಪಪ್ಪ ಕರ್ಕೊಂಡು ನೀರಾಗ ಇಳಿಸಿದ್ರು ಆಕಿಗೆ. ಇದು ಬೆಲ್ಲಾ ಕಾಸಾ ಅಪಾರ್ಟ್ಮೆಂಟ್ ಅಂತ ಹೇಳಿ ಶಿವಲಿಂಗದೊಳಗೆ ಬರುತ್ತಿದು.
ದೊಡ್ಡ ಅಪಾರ್ಟ್ಮೆಂಟ್ ಐತಿ. ಆಲ್ಮೋಸ್ಟ್ ಎಲ್ಲಾನು ಏರ್ ಬಿ ಎನ್ ಬಿ rooms ಇದ್ರೊಳಗೆ ಅದಾವು. ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಐತಿ. ಈ ಸ್ವಿಮ್ಮಿಂಗ್ ಪೂಲ್ ಒಳಗೆ ಇಳ್ದಂತಹ ನಮ್ಮ ಯಾನ ಸ್ವಿಮ್ಮಿಂಗ್ ಪೂಲ್ ಬಿಟ್ಟು ಬರವಳು. ಒಂದು ಟೂ ಅವರ್ಸ್ ನೀರೊಳಗೆ ಆಟ ಆಡಿದ್ಲು. ಅಂದರೂ ಆಕೆಗೆ ಸಮಾಧಾನ ಆಗಲಿಲ್ಲ. ಬಟ್ ಹಂಗಟ್ ಹಿಂಗಟ್ ಮಾಡಿ ಗುದ್ದಾಡಿ ಹೊರಗೆ ಹೋಗ್ಬೇಕಂತ ಹೇಳಿ ಕರ್ಕೊಂಡು ಬಂದ್ವಿ ನಾವು. ಎಲ್ಲರೂ ಫೈನಲಿ ರೆಡಿಯಾಗಿ ಇವಾಗ ಹೊರಗೆ ಹೋಗಬೇಕು. ಹೊರಗೆ ಹೋಗ್ಬೇಕಂತಂದ್ರೆ ಎಲ್ಲಿ ಹೋಗಬೇಕು? ಗೋವಾಕ್ಕೆ ಬಂದೀವಿ ಅಂದಮೇಲೆ ಫಸ್ಟ್ ಹೋಗಬೇಕಾಗಿರೋದು ಬೀಚ್ಗೆ. ಯಾವ ಬೀಚಿಗೆ ಹೋಗಬೇಕು? ಗೋವಾ ಒಳಗೆ ಬಹಳಷ್ಟು ಬೀಚ್ಗಳದಾವು, ಬಟ್ ನಾವು ಹೊಂಟಿರೋದು ಅಂಜುನಾ ಬೀಚಿಗೆ. ಸೊ ಅಂಜುನಾ ಬೀಚಿಗೆ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಹೋದ್ವಿ. ಅಲ್ಲೇ ಪಾರ್ಕಿಂಗ್ ಪ್ರಾಬ್ಲಮ್ಮು ಭಾಳ ಆಗ್ತೈತಿ. ಬಹಳಷ್ಟು ಜನ ನಿಮಗೆ ಸ್ಕ್ಯಾಮ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಫಿಫ್ಟಿ ರುಪಿ ಪಾರ್ಕಿಂಗ್ ಐತಿ, ಅಷ್ಟು ಪಾರ್ಕಿಂಗ್ ಐತಿ, ಎಷ್ಟು ಪಾರ್ಕಿಂಗ್ ಐತಿ ಅಂಥೇಳಿ ಕರೀತಾರೆ. ಬಟ್ ಅಲ್ಲಿ ಹೋದರೆ ಏನೂ ಇರೋಂಗಿಲ್ಲ. ಎಲ್ಲ ಕಡೆಯೂ ಹಂಡ್ರೆಡ್ ರುಪೀಸ್ದ ಪಾರ್ಕಿಂಗ್ ಇರುತ್ತೆ. ಸೊ ಯಾರ್ದೋ ಮಾತು ಕೇಳಿ ಹಂಗೆ ನೀವು ಎಲ್ಲಿ ಬೇಕಾದಲ್ಲಿ ಪಾರ್ಕಿಂಗ್ ಮಾಡಬೇಡ್ರಿ. ನಿಯರ್ ಬೀಚ್ ಸಮೀಪನ ಪಾರ್ಕಿಂಗ್ ಮಾಡಿರಿ, because easy ಆಗ್ತೈತಿ. ಅಲ್ಲೆಲ್ಲೋ ಪಾರ್ಕ್ ಮಾಡಿ ಬಂದ್ರಿ ಅಂದ್ರೆ ಅಂದ್ರೆ ನಿಮಗೆ ನಡ್ಕೋಂತ ಬೀಚಿಗೆ ಬರಾಕ ತ್ರಾಸ ಆಗ್ತೈತಿ. ಸೊ ನಿಯರ್ ಎಲ್ಲಿರ್ತೈತಿ ಅಲ್ಲೇ ಪಾರ್ಕ್ ಮಾಡಿ ಬೀಚಿಗೆ ಈಸಿಯಾಗಿ ಹೋಗಬಹುದು. ಅಂಜನಾ ಬೀಚಿಗೆ ಹೋದ್ವಿ ನಾವು. ಹೋದ ತಕ್ಷಣ ನನಗೆ ಆ ಸನ್ ನೋಡಿನ ಕಳೆದು ಹೋಗ್ಬಿಟ್ಟೆ ನಾನು. ಸನ್ಸೆಟ್ ಟೈಮಿಗೆನ ಹೋದ್ವಿ ನಾವು ಕರೆಕ್ಟ್. ಇಷ್ಟು ಚಂದ ಸನ್ಸೆಟ್ ಆಗಾಕತ್ತಿತ್ತು, ಇಷ್ಟು ಚಂದ ಬೀಚ್ ಕಾಣತಿತ್ತು. ಎಲ್ಲಿ ನೋಡಿದರೂ ಜನ ಇದ್ದರು. ಬೀಚ್ ಮುಂದೆ ಸನ್ಸೆಟ್ ಆಗೋದನ್ನು ನೋಡೋದ ಒಂಥರ ಚಂದ. ನಾವು ಹೋದಾಗ ಅಷ್ಟೇನು ರಶ್ ಇರಲಿಲ್ಲ, ಬಟ್ ನಮಗೆ ನೀರಾಗ ಜಾಸ್ತಿ ಆಟ ಆಡೋಕೆ ಆಗಲಿಲ್ಲ. ಆಡಿದ್ವಿ, ಬಟ್ ಏನಾಗ್ತೈತಿ ಅಂದ್ರೆ ಮತ್ತೆಲ್ಲ ಅರಿಬಿ ಎಲ್ಲ ತೊಯ್ದು ಅಂದ್ರೆ ಚೇಂಜ್ ಮಾಡೋಕ್ಕಾಗಂಗಿಲ್ಲ. ಮೊದಲು ಉಪ್ಪು ನೀರು ಚೇಂಜ್ ಮಾಡೋಕೆ ಬೇಕಾಗ್ತೈತಿ. ಇಲ್ಲೇ ಚೇಂಜ್ ಮಾಡೋಕೆ ಆಪ್ಷನ್ನೂ ಇರಲಿಲ್ಲ ನಮ್ಗೆ. ಸೊ ಅಷ್ಟು ದೂರಿದ್ದ ನೋಡಿ ಎಂಜಾಯ್ ಮಾಡಿದ್ವಿ.
언젠가부터였을까 기다림의 끝에 너를 만났고 모든 게 새로 느껴져 Something in my heart 이 맘 전하고 싶어 Then you be my valentine.
ನಮ್ಮ ಎಲ್ಲರ್ಗಿಂತನೂ ಯಾನ ಮಾತ್ರ ನೀರೊಳಗೆ ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡತ್ತಿದ್ಲು ಅಂದ್ರೆ ಆಕಿನ ಹಿಡ್ದಾರ ಯಾರೂ ಇಲ್ಲ, ಅಷ್ಟು ಎಂಜಾಯ್ ಮಾಡತ್ತಿದ್ಲು. ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಒಳಗೂ ಹಂಗೆ ಆಡಿದ್ಲು, ಇಲ್ಲೇ ಬೀಚ್ ಒಳಗೂ ಹಂಗೆ ಆಡತ್ತಾಳ. ಇದೆಲ್ಲದರ ನಡುವೆ ಒಬ್ಬಾಕಿ ಭೇಟಿ ಆದ್ಲು ನನಗೆ, ಕಂಟೆಂಟ್ ಕ್ರಿಯೇಟರ್ ಅಂತ ಇನ್ಸ್ಟಾಗ್ರಾಮ್ದೊಳಗೆ. ಆಕಿ ಭೇಟಿ ಆದ್ಲು. ಆಕಿ ಸೋಲೋ ಟ್ರಿಪ್ಪಿಗೆ ಬಂದಿದ್ಲಂತ. ಆಕಿಗೆ ಫೋಟೋ ತೆಗಿಯೋಕೆ ಯಾರೂ ಇರಲಿಲ್ಲ. ಅದಕ್ಕೆ ನನಗೊಂದು ಫೋಟೋ ತೆಗೆದು ಕೊಡು ಅಂತ ಹೇಳಾತಿದ್ಲು ಆಕಿ. ಅದಕ್ಕೆ ಹೇಳಾತಿದ್ದೆ ನಾನು, ಸೋಲೋ ಟ್ರಿಪ್ಪಿಗೆ ಯಾಕೆ ಬಂದ್ರಿ, ಅಟ್ಲೀಸ್ಟ್ ಒಬ್ರನ್ನಾರ ಕರ್ಕೊಂಡು ಬರಬೇಕಿಲ್ಲೋ, ಫೋಟೋ ತಕ್ಕೊಳಾಕರ ಜೊತೆ ಆಗಿರ್ತಿದ್ರು ಅವ್ರು ನಿಮ್ಗೆ ಅಂತ ಹೇಳಿ ಹಂಗೆ ಹೇಳಾತಿದ್ದೆ. ಆಕಿಗೆ ಕನ್ನಡ ಬರ್ತಿರ್ಲಿಲ್ಲ, ಆಕೆ ಲ್ಯಾಂಗ್ವೇಜ್ ನನಗೆ ಅರ್ಥ ಆಗ್ತಿರ್ಲಿಲ್ಲ, ನನಗೆ ಲ್ಯಾಂಗ್ವೇಜ್ ಆಕೆಗೆ ಅರ್ಥ ಆಗ್ತಿರ್ಲಿಲ್ಲ. ಸುಮ್ಮನೆ ಏನೋ ಒಂದು ಕನ್ವರ್ಸೇಷನ್ ಮಾಡಾತಿದ್ವಿ ನಾವು ಹಂಗೆ ಸುಮ್ಮ.
ಎಲ್ಲ ಬೀಚೆಲ್ಲ ನೋಡಿ ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ ಮಾಡಿಕೊಂಡು ನಾವು ಮತ್ತು ಲೇಟ್ ಆತಂತ ಹೊಂಟಿವಿ. ಇಲ್ಲೇ ಸ್ಟ್ರೀಟ್ ಶಾಪಿಂಗ್ ಮಾಡೋಕೆ ಭಾಳಷ್ಟು ಆಪ್ಷನ್ ಸಿಗ್ತಾವೆ ನಮಗೆ. ಬೀಚ್ ಬಾಜು ಎಲ್ಲ ಥರದ ಐಟಮ್ಸು ಇಲ್ಲೇ ಸಿಗ್ತಾವೆ. ಸೊ ಪ್ರೈಸ್ ಅದು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾವು ಇಳಿದು ಏನೂ ನೋಡೋಕೆ ಹೋಗಲಿಲ್ಲ. ಯಾನ ಭಾಳ ಕಾಡಾಕತ್ತಿದ್ಲು ಅಂತೇಳಿ ಹಂಗೆ ಹೋದ್ವಿ. ಸ್ವಲ್ಪ ಹುಷಾರಾಗಿರ್ಬೇಕಿಲ್ಲೇ, ಭಾಳಷ್ಟು ಸ್ಕ್ಯಾಮ್ಗಳು ನಡೀತಾವು, ಟ್ಯಾಟೂ ಅದು ಇದು ಅಂತೇಳಿ ಸ್ಕ್ಯಾಮ್ ನಡೀತಾವೆ, ಹುಷಾರಾಗಿರಬೇಕು ಅಷ್ಟೆ. ಸೊ ಹಂಗೆ ಇಲ್ಲೇ ಕಾಜುನೂ ಭಾಳ ಸಿಗುತ್ತಾವು. ನೋಡ್ರಿ, ಇಲ್ಲಿ ಚುಮ್ಮರಿ ಚೀಲ ಇಟ್ಟಂಗೆ, ನಮ್ಮ ಕಡೆ ಚುಮ್ಮರಿ ಚೀಲ ಇಟ್ಟಂಗೆ ಇಲ್ಲಿ ಕಾಜು ಇಟ್ರ. ಅದನ್ನು ನೋಡಿ ನಗು ಬರತ್ತಿತ್ತು ನನಗೆ, ಎಷ್ಟು ಕಾಜು ಇಟ್ಟಾರ ಅಂಥೇಳಿ. ನಮಗೆ ತೊಗೊಳಕ್ಕೂ ಆಗಲಿಲ್ಲ, ತೊಗೋಬೇಕು ತೊಗೋಬೇಕು ಅಂಥೇಳಿ ಹಂಗೆ ಬಂದೇ ಬಿಟ್ವಿ ನಾವು. ನೆಕ್ಸ್ಟ್ ಇನ್ನು ಊಟದ ಸಮಯ, ಹಸಿವು ಭಾಳ ಆಗೈತಿ. ಸೊ ಒಂದು ಪಂಜಾಬಿ ಹೋಟೆಲ್ಗೆ ಹೋದ್ವಿ. ಪನ್ನೀರ್ ಸ್ಟಾರ್ಟ್ರ್, ರೋಟಿಗೆ ಭಾಜಿ, ರೈಸ್ ಎಲ್ಲ ಆರ್ಡ್ರ್ ಮಾಡಿ ಮಸ್ತ್ ಊಟ ಮಾಡಿದ್ವಿ. ಹಸಿವು ಆಗಿತ್ತು. ಸೊ ಎಲ್ಲ ಚಂದಾಗ ಊಟ ಮಾಡಿ ನಾವು ಹೋಗಿದ್ದು ಒಂದು ಪಂಜಾಬಿ ರೆಸ್ಟೋರೆಂಟಿಗೆ ಹೋಗಿದ್ವಿ. ಊಟ ಎಲ್ಲ ಚಲೋ ಇತ್ತು. ಮೆಹಕಿ ಪಂಜಾಬಿ ರೆಸ್ಟೋರೆಂಟ್ ಅಂಥೇಳಿ ಫ್ಯಾಮಿಲಿ ರೆಸ್ಟೋರೆಂಟಿಗೆ ಹೋಗಿದ್ವಿ. ಗೋವಾ ಒಳಗೆ ಮಸ್ತ್ ಮಸ್ತ್ ರೆಸ್ಟೋರೆಂಟ್ ಅದಾವು. ಸೊ ಬಟ್ ಗೋವಾ ಒಳಗೆ ಅಡ್ಡಾಡ್ಬೇಕಾದ್ರೆ ಎಲ್ಲಿ ಹೋದರೂ ಮ್ಯಾಪ್ ಕಂಪಲ್ಸರಿ, ಗೊತ್ತಿದ್ದ ಪ್ಲೇಸ್ ಇದ್ರೂ ಮ್ಯಾಪ್ ಕಂಪಲ್ಸರಿ ಬೇಕು. ಇಲ್ಲೇ ಅಡ್ಡಾಡ್ಬೇಕಾದ್ರೆ ಒಂದು ಸ್ವಲ್ಪ ಗೋವಾ ಬಗ್ಗೆ ಗೊತ್ತಿರೋರಾದ್ರೆ ಭಾಳ ಚಲೋ. ನಮ್ಮ ಹಸ್ಬೆಂಡಿಗೆ ಗೋವಾ ಬಗ್ಗೆ ಸ್ವಲ್ಪ ಐಡಿಯಾ ಇತ್ತು. ಸೊ ಹೀಗಾಗಿ ನಮಗೆ ಅಡ್ಡಾಡೋಕೆ ಈಸಿ ಆದ್ರೂ ಮ್ಯಾಪು ಬೇಕೇ ಬೇಕು. ಫೈನಲಿ ಮನೆಗೆ ಬಂದ್ವಿ, ನಮ್ಮ ರೂಮಿಗೆ ಬಂದ್ವಿ. ಹೆವಿ ಸುಸ್ತಾತು ಯಾಕೋ ಇವತ್ತು ಟ್ರಾವೆಲಿಂಗ್, ಇವತ್ತು ಅಡ್ಡಾಡೋದು ಅಂದ್ಬಿಟ್ಲೇನ ಹೆವಿ ಸುಸ್ತಾಗೈತಿ. ಇನ್ನೇನಿಲ್ಲ, ಮಕ್ಕೊಂಬಿಡ್ತೀವಿ. ಸುಸ್ತಾಗೈತಿ, ಊಟ ಮಾಡ್ಕೊಂಬಂದಿವಿ, ಮಕ್ಕೊಂಬಿಡ್ತೀವಿ. Good night,
Tap, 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 tap.
bye bye. ಏನೇನು ಮಾಡಿದ್ವಿ ಇವತ್ತು?
Bye bye.
ಹಾಂ, ಬಾಯ್ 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 ಬಾಯ್.
Bye.
ಇದಾಗಿತ್ತು ಫಸ್ಟ್ ಡೇ ನಮ್ಮದು Goa Trip. ಬೀಚೆಲ್ಲ ಅಡ್ಡಾಡಿದ್ವಿ, ಊಟ ಮಾಡಿದ್ವಿ, ಮಸ್ತ್ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ಡೇ ಅಂದರೆ ನಾಳೆ ಏನು ಏನೇನು ಆಗ್ತೈತಿ ಏನಿಲ್ಲ ಅನ್ನೋದನ್ನು ನೆಕ್ಸ್ಟ್ ಲಾಗ್ ಒಳಗೆ ಹೇಳ್ತೀನಂತ. ಅಲ್ಲಿವರೆಗೂ ಈ ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ please like, share and subscribe ಮಾಡಿರಿ. ಮತ್ತೆ ಸಿಗ್ತೀನಂತ. Thank you for watching. Bye.